ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ರೇಖಾ, ಬ್ಯಾಂಗ್ಳೂರ್ ಮಧು sewing machine ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಬಂದಿರೋದು ಬ್ಯಾಂಗ್ಳೂರ್ ವೀವರ್ಸ್ ಕಾಲೋನಿಯಲ್ಲಿ. ಇಲ್ಲಿ ಮೇಡಮ್ ಭವ್ಯ ಮತ್ತು ಸತೀಶ್ ಸರ್ ಅಂತ. ಆ್ಯಕ್ಚುಲಿ ಇವ್ರು ಬಂದ್ಬಿಟ್ಟು ಮೂಲ ಮಗ್ಗ ಮಾಡ್ತಾಯಿದ್ರು ಮುಂಚೆ. ಸತೀಶ್ ಸರ್ ಬಂದ್ಬಿಟ್ಟು ಮಗ್ಗದಲ್ಲೇ ಇದ್ದರು. ಇಬ್ಬರು ಹಸ್ಬೆಂಡ್ ವೈಫು ಮಗ್ಗ ಮಾಡ್ತಾಯಿದ್ರು. ಅದ ಮಗ್ಗ ಮಾಡ್ತಾ ಮಾಡ್ತಾ ಅವ್ರಿಗೆ ಏನಾಯಿತು, ಶೋಲ್ಡರ್ ಪೇನ್ ಜಾಸ್ತಿ ಆಯಿತು. ಆಮೇಲೆ ಮಗ್ಗ ಅಲ್ಲೂ ಸ್ವಲ್ಪ ಅವ್ರಿಗೆ business ಕಮ್ಮಿ ಆಯಿತು. ಸೊ ಅವಾಗ ಇದ್ರ ಜೊತೆ ಆ್ಯಡ್ ಆನ್ ಇನ್ನೊಂದು ಏನಾದರೂ ಮಾಡಬೇಕು ಅಂತ ಸರ್ಚ್ ಮಾಡ್ತಿರ್ಬೇಕಾದ್ರೆ ಅವರಿಗೆ ಕಂಡಿದ್ದು ನಮ್ಮ H S W computer embroidery five G machine. So ಆವಾಗ ಅವ್ರು ಬ್ಯಾಂಗ್ಳೂರ್ ಆಫೀಸಿಗೆ ಬಂದು ಮೀಟ್ ಮಾಡಿ ನಮ್ಮನ್ನ ನಮ್ಮ ಹತ್ರ ಫೈವ್ ಜಿ ಮಿಷಿನ್ ತೊಗೊಂಡ್ರು. ಆಲ್ರೆಡಿ ಒನ್ ಇಯರ್ ಆಯಿತು ತೊಗೊಂಡು. ಸೊ ಇವಾಗ ಅವರು ಮಗ್ಗದ ಜೊತೆಗೇನೆ ನಮ್ಮ ಫೈವ್ ಜಿ ಮಿಷಿನ್ ಅವರು ಮನೆಗೆ ಎಂಟರ್ ಆಗಿದೆ. ಸೊ ಅದರಲ್ಲಿ ಅವ್ರು ಯಾವ ಥರ business ಮಾಡ್ತಾ ಇದ್ದಾರೆ, ಏನೆಲ್ಲ ಅವ್ರ business ಲೈಫ್ ಸ್ಟೈಲ್ ಚೇಂಜ್ ಆಗಿದೆ ಏನಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ಸರ್ ನಮಸ್ಕಾರ, ನಾನು ಸತೀಶ್ ಅಂದ್ಬಿಟ್ಟು. ಇದು ಪವರ್ ಲೂಮ್ಸ್ ಮಗ್ಗ. ಮಾಮೂಲಿ ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಮುಂಚೆ ಎಲ್ಲ ಇದು ಮ್ಯಾನ್ಯುವಲ್ ಮಗ್ಗ ಇತ್ತು, ಅಂದರೆ ಕಂಪ್ಯೂಟರ್ ಜಾಕಾರ್ಡ್ ಇರಲಿಲ್ಲ ಆವಾಗ. ಮಾಮೂಲಿ ಡಾಬಿ ಇತ್ತು. ಡಾಬಿ ಆದಮೇಲೆ ಚೈನ್ ಜಾಕಾರ್ಡ್ ಹಾಕ್ಕೊಂಡ್ವಿ. ನಮಗೆ ಅದು ನಡಿವೆ ಎತ್ತಿ ಇಳಿಸ್ಬೇಕು ಕಾಡು ಅಂದರೆ ಕೈಯೆಲ್ಲ ನೋವು ಬರ್ತಾಯಿತ್ತು ನನಗೆ. ಆದ್ದರಿಂದ ಬೇರೆ ಏನಾದರೂ ಮಾಡೋಣ ಅಂದ್ರೆ ಈ ಕಂಪ್ಯೂಟರ್ ಜಾಕಾರ್ಡ್ ಹಾಕ್ಕೊಂಡ್ವಿ. ಅದ್ರ ಜೊತೆಗೆ ಇವಾಗ business ಬೇರೆ ಇದಿತ್ತು. ಅದರಿಂದ ನಾವು ಇದ್ರ ಮುಖಾಂತರ ಬೇರೆ ಇನ್ನೂ ಏನೋ ಒಂದು business ಮಾಡಬೇಕು ಅಂದ್ಕೊಂಡು H S W machine embroidering machine start ಮಾಡೋಣ ಅಂದ್ಕೊಂಡು ಇವಾಗ ಹಾಕಿದ್ದೀವಿ. ಅದು ಪರವಾಗಿಲ್ಲ, ನಡೀತಾ ಇದೆ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಭಯ ಇತ್ತು ನಮಗೂ ನಡ್ಸೋದಕ್ಕೆ, ಯಾವ ರೀತಿ ಏನು ಅಂತ. ಇವಾಗ ಪರವಾಗಿಲ್ಲ, ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂಗಡಿಯವರು ಕೂಡ, ಪ ಕಸ್ಟಮರು ಬರ್ತಾ ಇದ್ದಾರೆ, ನಡೀತಾ ಇದೆ ಸರ್ ಚೆನ್ನಾಗಿ. ನೋಡಿ ಸರ್, ಇದೇ ನಾವು ತೊಗೊಂಡಿರೋದು ಮಿಷಿನು. ನಾವು ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ, ಎಚ್ ಎಸ್ ಡಬ್ಲ್ಯೂ ನಾವು ಸರ್ಚ್ ಮಾಡಿದ್ವಿ, ಇದು ಚೆನ್ನಾಗಿದೆ ಅಂತ ಹೇಳಿದ್ರು. ನೋಡ್ಕೊಂಬಂದ್ವಿ, ಒಂದು ಎರಡು ಕಡೆ ವಿಚಾರಿಸಿದ್ವಿ ನಾವು. ನಮಗಿದ್ದು ಬೆಟರ್ ಅನ್ನಿಸ್ತು. ತೊಗೊಂಡಾಗ ಒಂದು ಸ್ವಲ್ಪ ಭಯ ಇತ್ತು ನಮಗೆ, ಯಾವ ರೀತಿ ಹೆಂಗೆ ಮಾಡೋದೇನು ಅಂದ್ಬಿಟ್ಟು. ಆಮೇಲೆ ಎಲ್ಲ ನಮ್ಗೆ ಐಡಿಯಾ ಕೊಟ್ಟರು, ಅವರೇ ಕಳಿಸ್ಕೊಟ್ರು ಯಾವ ರೀತಿ ಮಾಡೋದೇನು ಅಂತ. ಎಲ್ಲ ಹಳೆ ಬಟ್ಟೆ ಎಲ್ಲ ಹಾಕಿ ಎಲ್ಲ ಚೆಕ್ ಮಾಡಿ ಆಮೇಲೆ ಇವಾಗ ಪರವಾಗಿಲ್ಲ, business ನಡೀತಾ ಇದೆ. ಕಸ್ಟಮರ್ಸು ಬರ್ತಾ ಇದ್ದಾರೆ, ಟೈಲರ್ ಅಂಗಡಿಯವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಬಟ್ಟೆ ಕೊಡ್ತಾರೆ. ನೋಡಿ ಸರ್, ಇದು ನಮ್ಮ ಮಿಷಿನಲ್ಲಿ ಎಚ್ ಎಸ್ ಡಬ್ಲ್ಯೂ ಅಲ್ಲಿ ಫಿನಿಶಿಂಗ್ ಚೆನ್ನಾಗಿದೆ ನಮ್ಮದು. ನಾವು ಕಸ್ಟಮರ್ಗೆ ಹೇಳಿ ಟೈಮ್ ನಾವು ಬಟ್ಟೆ ಕೊಡ್ತೀವಿ ರೆಡಿ ಮಾಡಿ. ನಮಗೇನು ವರ್ಕು ಜಾಸ್ತಿ ಬಂತು ಅಂದರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಬೇಕಾದ್ರೆ ವರ್ಕ್ ಮಾಡ್ತೀವಿ. ಮಾರ್ನಿಂಗ್ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಕಸ್ಟಮರ್ಗೆ ನಾವು ಹೇಳಿ ಟೈಮ್ ಆನ್ ಟೈ ಆನ್ ಟೈಮ್ ಕೊಡ್ತಾಯಿದ್ದೀವಿ ನಾವು. ಅದರಿಂದ ಹುಡ್ಕೊಂಬರ್ತಾರೆ ನಮ್ಮ ಹತ್ರ, ಪರವಾಗಿಲ್ಲ ಇವ್ರು ಕೊಟ್ಟರೆ ಬೇಗ ಬಟ್ಟೆ ಕೊಡ್ತಾರೆ, ಲೇಟ್ ಮಾಡೋದಿಲ್ಲ ಅಂದ್ಬಿಟ್ಟು. ಯಾವಾಗ ನಡೀತಾ ಇದೆ ಸರ್. ದಿನ ಒಂದು ಒಂದೂವರೆ ಸಾವಿರ ಆಗುತ್ತೆ, ಒಂದ್ಸರಿ ಏಳ್ನೂರು ಆಗುತ್ತೆ, ಕಮ್ಮಿ ಆಗುತ್ತೆ ಅಂತ ನಾವೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಒಂದಿನ ಕಮ್ಮಿ ಆಗುತ್ತೆ, ಒಂದಿನ ಜಾಸ್ತಿ ಆಗುತ್ತೆ. ಒಟ್ಟಿನಲ್ಲಿ ವರ್ಕ್ ಬಂದಾಗ ಮಾತ್ರ ಏನು ಡಿಲೇ ಮಾಡೋಕೆ ಹೋಗೋದಿಲ್ಲ. ಕೆಲಸ ಏನಾಯ್ತೋ ಮುಗ್ಸೋ ಗಂಟ ನಾವು ಬಿಡೋದಿಲ್ಲ. ಹನ್ನೆರಡು ಗಂಟೆ ರಾತ್ರಿ ಆದರೂ ಸರಿ ಮಾಡ್ತೀವಿ ನಾವು. ಮಾಡ್ಬಿಟ್ಟು ಕಸ್ಟಮರ್ಗೆ ಮೈನ್ ಫಿನಿಶಿಂಗ್ ಫಿನಿಶಿಂಗಿಂದ ನಮ್ಮ ಹತ್ರ ಹುಡ್ಕೊಂಬರ್ತಾರೆ ಕಸ್ಟಮರು. ಫಿನಿಶಿಂಗ್ ಕ್ಲೀನಾಗಿ ಕೊಡ್ತೀವಿ, ಎಲ್ಲ ಕ್ಲೀನ್ ಇದು ಮಾಡಿ ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ಮಾಡ್ಕೊಡ್ತೀವಿ. ಅದರಿಂದ ಕಸ್ಟಮರ್ ನಮ್ಮನ್ನು ಹುಡ್ಕೊಂಬರ್ತಾರೆ, ನಮ್ಮ ಹತ್ರ ಮಾಡ್ಕೊಡ್ತಾ ಇದ್ದೀವಿ.
ಸರ್ ನಮಸ್ತೆ, ನನ್ನ ಹೆಸರು ಭವ್ಯ ಅಂತ. ಇಷ್ಟೊತ್ತು ನಮ್ಮ ಮನೆಯವ್ರು ಹೇಳಿದ್ ನೀವು ಕೇಳೇ ಇರ್ತೀರಾ. ನಾವು ಅಡಿಷ್ನಲ್ ಇನ್ಕಮ್ ಬೇಕು ಅಂತ ಸರ್ಚ್ ಮಾಡಿದಾಗ ನಮಗೆ ಯೂಟ್ಯೂಬಲ್ಲಿ ಈ ಮಿಷಿನ್ ಬಗ್ಗೆ ಗೊತ್ತಾಯಿತು. ನಾವು ಮಧು sewing ಮಿಷಿನ್ಗೆ ಹೋದ್ವಿ. ಮೇಡಮ್ ನಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಜನನ ಕಸ್ಟಮರ್ನ ಇದು ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ರು. ಎರಡು ತಿಂಗಳಲ್ಲಿ ನಾವು ಫುಲ್ ಇಂಪ್ರೂವ್ ಆದ್ವಿ. ಇವಾಗ ಯಾವುದೇ ಮನುಷ್ಯನ್ಗಾದರೂ ಒಂದು ಇನ್ಕಮ್ ಸಾಲಲ್ಲ, ಮಕ್ಕಳನ್ನ ಓದಿಸ್ಬೇಕು, ವಿದ್ಯಾಭ್ಯಾಸ. ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರಿಗೆ ಹೊರಗಡೆ ಹೋಗಿ ನಮ್ಮನೆ ನಮ್ಮ ಫ್ಯಾಮಿಲಿಲಿ ಯಾರು ಹೊರಗಡೆ ಹೋಗಿ ಕೆಲಸ ಮಾಡೋದಿಲ್ಲ. ಮನೇಲೇ ಕೂತು ಏನಾದರೂ ಕೆಲಸ ಮಾಡಬೇಕು ಅಂತ ಇರೋರಿಗೆ ಇದು ಬೆಸ್ಟ್ ಇದೆ ಸರ್. ಇದು ಮನೆಯಲ್ಲೇ ನಾನು ಆಗಲಿ, ನಮ್ಮ ಮನೆಯವ್ರು ಹೊರಗಡೆ ಹೋದಾಗ ನಾನು ಮಾಡ್ತೀನಿ, ಇಲ್ಲ ಯಾರಾದರೂ ಸರಿ ಎಂಥವ್ರು ಮೊಬೈಲ್ ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡೋಕ್ಕೆ ಬರೋರು ಇದನ್ನು ಯೂಸ್ ಮಾಡ್ಬೋದು ಸರ್. ಬರೋರು ಬರದೇ ಇರೋರು ಕೂಡ ಕಲ್ತ್ಕೊಂಡು ಮಾಡ್ಬೋದು, ಹ್ಯಾಂಡ್ಲ್ ಮಾಡ್ಬೋದು. ಇದು ಮೇಡಮ್ ಎಷ್ಟೊತ್ತಲ್ಲೇ ಕಾಲ್ ಮಾಡಲಿ ನಮಗೆ ಹೆಲ್ಪ್ ಮಾಡ್ತಾರೆ. ವಿಡಿಯೋ ಕಾಲ್ ಮುಖಾಂತರ ಆಗಿರ್ಬೋದು, ಇಲ್ಲ ಮೇಡಮ್ ನಮ್ಗೆ ತುಂಬ ಗೊತ್ತಾಗ್ತಾ ಇಲ್ಲ ಅಂದರೆ ಬಂದು ಇಲ್ಲಿಗೆ ಯಾರನ್ನಾದ್ರೂ ಕಳಿಸಿ ಆದರೂ ನಮಗೆ ವರ್ಕು ನಿಲ್ಬಾರ್ದು ಅಂದ್ಬಿಟ್ಟು ಅವರು ನಮಗೆ ಹೆಲ್ಪ್ ಮಾಡ್ತಾರೆ ಸರ್. ಎನಿ ಟೈಮ್ ನೀವು ಕಾಲ್ ಮಾಡಿ ಮೇಡಮ್ ನಾವು ಮಾಡ್ತೀವಿ ಅಂದ್ಬಿಟ್ಟು ಯಾವಾಗಾದರೂ ನಾವು ಫೋನ್ ಮಾಡಲಿ, ನಮಗೆ ಅವರು ಫೋನ್ ಇದು ಮಾಡಿ ನಮಗೆ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಟ್ಟಿದ್ದಾರೆ ಸರ್. ಸರ್ ಹ್ಯಾಂಡ್ ವರ್ಕ್ ಆದರೆ ಮಿನಿಮಮ್ ಅಂದರೂ ನಮಗೆ ಒಂದು ವರ್ಷ ಬೇಕು ಸರ್ ಕಲಿಯೋದಕ್ಕೆ. ಕರೆಕ್ಟಾಗಿ ನಾವು ಮಾಡಿ ಕಸ್ಟಮರ್ಗೆ ಕೊಡ್ತೀವಿ ಅಂದರೆ ಮಿನಿಮಮ್ ಅಂದರೂ ಒಂದು ವರ್ಷ ಬೇಕು. ಈ ಮಿಷಿನಲ್ಲಿ ನಮಗೆ ಟೂ ಮಂತ್ಸ್ ಸಾಕು ಪರ್ಫೆಕ್ಟಾಗಿ. ಯಾವ್ಯಾವ್ದು ಇವಾಗ ಆರಿ ವರ್ಕಲ್ಲಿ ಬರ್ತಾ ಇದೆ ಅದೇನೇ ಮೇಡಮ್ ನಮಗೆ ಡಿಸೈನ್ಸ್ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಅದನ್ನೇ ನಾವು ಇವಾಗ ಆರಿ ವರ್ಕ್ಗಿಂತ ಚೆನ್ನಾಗಿ ಮಿಷಿನಲ್ಲಿ ಮಾಡ್ಬೋದು ಸರ್. ಇದರಲ್ಲಿ ಬೇಗನೂ ಕಲಿಬೋದು, ಎರಡು ತಿಂಗಳು ಅಷ್ಟೇ ಟೈಮ್ ಸಾಕು ಸರ್. ಇದರಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು ಸರ್. ಈ ಮಿಷಿನ್ ಬಂದಮೇಲೆ ನಮ್ಮ ಫೈನಾನ್ಸಿಯಲ್ ಸ್ಟೇಟಸ್ಸು ಇಂಪ್ರೂವ್ ಆಗಿದೆ. ಅದರಿಂದ ಎಚ್ ಎಸ್ ಡಬ್ಲ್ಯೂ ಅವ್ರಿಗೆ ನಮ್ಮ ಧನ್ಯವಾದಗಳು ಸರ್.
ಧನ್ಯವಾದ ಸರ್.